ಸಭಾದೈವ ಬಂಧು ಬಾಂಧವರಲ್ಲಿ ಎರಡನೇ ಸಂಜೆ ನಮಸ್ಕಾರ ಸಲ್ಲಿಸುತ್ತ ಯಾಕಪ್ಪ ಅಂತೇರ, ಪ್ರಥಮದಾಗ ಬಂದ ನಾವು ಕಾರ್ಯಕ್ರಮ ಮಾಡುವಂಥ ಟೈಮ್ದಾಗ ಒಟ್ಟ ಇಲ್ಲಿ ಒಂದು 5-6 ಒಂದು 10 ಮಂದಿ ಕೂತಿದ್ರು.
ಏನಾತು? ಸಲ್ಲಿಸುತ್ತ ಏನಾತ? ಏನಾತ್ರಿಪ್ಪ? ಹೌದು
ಅಲ್ಲಿ ಕಮಿಟಿ ಗುರುಗಳು ಇಬ್ಬರ ಕೂತಿದ್ರು.
ಹೌದು ಹೌದು.
ಹೌದಲ್ಲ? ಅಂದ್ರ ನಾ ಏನು ಹೇಳಿ, ಆ ಕಮಿಟಿ ಗುರುಗಳು ಇಂಥವ್ರು ಬಂದಾರ.
ಹಾ, ಏನತ್ತ? ಹಾ ಹೌದ.
ಹೌದಲ್ಲ? ಅವ್ರನ್ನ ವರ್ಣನೆ ಮಾಡೋದ ಮುಂದಿನ ಸಂಧಿಗೆ ಅವ್ರನ್ನ ವರ್ಣನೆ ಮಾಡೋದ ಬೇರೆ ಐತೆ ಅಂದ್ಕೊಣ.
ಅವ ಏನತ್ತಾನ ಅಜ್ಜ?
ಇವು ಮಾಮ ಬಂದಾನ, ಅವಸರಕ್ಕೆ ಬೀಳ್ಬಾಡು ಮಾವ, ಘಟಕ್ಕೆ ಹೋಗೈತಿ ನೋಡಿ ಗಾಡಿ.
ಏನತ್ತಾನು? ಏ
ಯಾವತ್ತಿದ್ರು ಅವಸರಕ್ಕೆ ಅವಸರ ಅಪಾಯಕ್ಕೆ ಕಾರಣ.
ಅಡ್ಯಾ.
ನೀ ದಾಟಿ ಬಂದಿಲ್ಲ ಘಟಪ್ರಭಾ, ಅಲ್ಲಿ ಬೋರ್ಡ್ ಹಾಕ್ಯಾರ ನೋಡು.
ಹಾ ಹೌದು,
ಮತ್ತೆ ಏನು ಅವಸರ ಮಾಡ್ತಿಲ್ಲ, ಅಲ್ಲಿ ಅಪಾಯ ಕಾರಣ ಅದ.
ಅವೆಲ್ಲ ಊದಬೇಕಾದನ. ಆಯ್ತಾಯ್ತೆ.
ನಾ ಏನು ಹೇಳಿ, ಈ ಕಮಿಟಿ ಗುರುಗಳನ್ನ ವರ್ಣನೆ ಮಾಡಾಕ ಮುಂದಿನ ಸಂದಿಗೆ ಅವ್ರದ್ದು ವರ್ಣನೆ ಮಾಡೋದತ್ತ ನಾ ಹೇಳಣ.
ಏನತ್ತ? ಅವೇನತ್ತಾನು?
ನೀವು ಬಂದಾನ ಮಾಮ, ಏ ಒಡಟಿಂದ ಟೀಚರ್ಸ್ ಬಂದಾಳು, ಟೀಚರ್ಸ್ ಇದು ಬೇರೆ ಆತತ್ತ.
ಅಲ್ಲಿ ಅಂದ್ರೆ ಎರಡು ಬಿಸ. ಹಾ ನೋಡ, ಹಿಂಗ ಆಗ್ಯಾವ ಅವಸರದಾಗ ಆ ಕೂದಲಿಗೆ ಬಣ್ಣ ಮಾಡ್ಕೊಂಡ್ ಬಂದಿಲ್ಲ, ಹಂಗ ಬಂದಾನ.
ಯಾಕ ನೀ ಯಾವಾಗ ಟೀಚರ್ ತೆಗಿಲ್ಲನ?
ಹ್ಞೂ ಹ್ಞೂ.
ಇಂದಟ್ಟ ಮಾಸ್ತರಾಗಿ ಬಂದೇನ?
ನೋಡಕ ಇಲ್ಲಿ
ನೀ ಯಾವಾಗ ಟೀಚರ್ ತೆಗಿಲ್ಲ?
ಟೀಚರ್ ತಿದ್ ಏನು ಹೇಳುದ ಗದ್ಲ.
ಇದಕ್ಕೆ ಯಾವಾಗ ಟೀಚರ್ ತೆಗಿಲಿಕ್ಕೆ?
ಆಹಾ, ಟೀಚರ್ ತಾಗಿಲ್ಲ.
ಆ ಟೀಚರ್ ಅನ್ನೋ ಅರ್ಥ ಗೊತ್ತೈತೇನ?
ಆ ಹೌದು,
ಹೌದಲ್ಲ? ಟೀಚರ್ ಅಂದ್ರೆ ಏನಾದ್ರ ಅರ್ಥ ಹೇಳ ಮಾಸ್ತರ್ ನೀ.
ಹೇಳ ಮಾಸ್ತರ್.
ಹೌದಲ್ಲ?
ಚಾಂಚಕ ಮಾಸ್ತರ್ ಅತ್ತ ಚಾಂಚಕ.
ಟೀಚರ್ ಅಂದ್ರೆ ಏನ ಹತ್ರ ಅರ್ಥ ನೀ ಮೊದಲು ಹೇಳ ನಂಗ.
ಹೌದು ಹೌದು ಹೌದಾ, ಇರ್ಲಿ.
ಹೌದಲ್ಲ? ಅಲ್ಲಿರ್ಲಿ, ಯಾಕಂದ್ರ ಕೆಲ ವಿಷಯ ಮಾತಾಡ್ರಿ ಅವ್ರು.
ಹಾ, ಏನತ್ತ?
ಹೌದಲ್ಲ?
ಹಾ, ಏನತ್ತ?
ಹೇಳಿದ್ರ ಅವ್ರ ಇವತ್ತಿನ ದಿವಸ ನೋಡು, ಪ್ರಕೃತ ದೇವಿ ಕಲೆಯಿಂದ ಮಂಗಳ ಚಂಡಿಕನ ಹುಡ್ಸಿದಿ.
ಹಾ ಹೌದಾ,
ಹೌದಲ್ಲ? ಮತ್ತ ಮಂಗಳ ರಾಜ್ಯ ಆದಾಯದ ಬ್ಯಾರೆ ಬ್ಯಾರೆ ಇದ್ದು ಅದನ್ನ ಬ್ಯಾಡೆ ಇದು ಬ್ಯಾರೆ ಐತತ್ತ.
ಹೌದು. ಅವ್ವ.
ಅದನ್ನ ಹಿಡಿದಿದ್ದೆ ಅಂದ್ರೆ ಅದನ್ನ ಹಿಡ್ಯಾಕ ನಾನು ಬಲಿ ಹಾಕಿನಿ, ಅದನ್ನ ಬಿಟ್ಟು ನೀ ಬ್ಯಾರೆ ಮಾಡಿದಿ.
ಹಾ ಹಾ ಹಾ, ಒಂದ್ ಹಾದಿ ಬಿಟ್ಟು ಮತ್ತೊಂದು ಹಾದಿ ಹಿಡ್ದಾಳ, ಅಡ್ಡಾಡ್ ಹಾದಿ.
ಹೌದಲ್ಲ? ನೀ ಒಂದು ಹಾದಿ ಹಿಡಿದ್ರೆ ನಾ 11 ಹಾಡಿ ಹಿಡಿಯೋ ಮಗಳದನ್ನ ಮತ್ ನಾ.
ಹೌದು, ಬಾಳ್ ಬಾಳ ಕೆಟ್ಟ ಐತಿ ಮುದುಕಿದ.
ಹೌದಲ್ಲ? ನೀ ಏನು ಕೇಳಿದಿ?
ಏನಂತ
ಪ್ರಕೃತ ದೇವಿ ಕಲೆಯಿಂದ ಮಂಗಳ ಚಂಡಿಕ ಹುಟ್ಟಿ ಬಂದು ಅಂತಕ್ಕಂಥ ಪದ್ಯ ನಾವು ಹಾಡಿದ್ವು.
ಹಾಡ್ಯವಲ್ಲ?
ಮಾಸ್ತರ್ ಏನು ಕೇಳಿದ್ ಗೊತ್ತೇನೆ?
ಅವೇನು ಕೇಳ್ಯಾನ?
ಏ ಪ್ರಕೃತ ದೇವಿಯಿಂದ ಕಲೆಯಿಂದ ಮಂಗಳ ಚಂಡಿಕ ಹುಟ್ಟಿ ಬಂದೆ ಅಂತ ಹೇಳಿದಿ.
ಹಾ,
ಕಲೆ ಅಂದ್ರೆ ಏನು?
ಅಡ್ಯಾ.
ಹೌದಿಲ್ಲ ಗುರುಗಳ?
ಕಲೆ ಅಂದ್ರ ಏನ? ನಾ ಸಾಲಿಗೆ ಹೋಗಿಲ್ಲ ಇನ್ನ. ಮತ್ತ ಅವ್ ಸಾಲಿಗೆ ಹೋದ್ರನ ಗೊತ್ತಾಗುತ್ತಲ್ಲ ಅವಂಗ.
ಗೊತ್ತ ಮಂದಿ ಎಲ್ಲ ಕೇಳಿದಿರಿ.
ಹೌದು.
ಹೌದಲ್ಲ?
ಹಾ,
ಕಲೆ ಅಂದ್ರೆ ಏನ?
ಏನ?
ಕಲೆ ಅಂದ್ರೆ ಹೆಣ್ಣ.
ಹೌದು,
ಪುರಾಣ ಕೊಟ್ಟು ಹೇಳು,
ಏನು ಹಂಗ ಹೇಳು.
ಹಂಗ ಹೇಳು.
ಹೌದ್, ಅದಕ್ಕ ನನ್ನಂಗ ಸಾಲಿ ಕಲಿಯೋ ಮಾಸ್ತರ್ ಅಂತ ಹೇಳಿನ್ಯ.
ನೀ ಏನು ಕೇಳಿ?
ಏನ?
ಪ್ರಕೃತ ದೇವಿ ಕಲೆಯಿಂದ ಮಂಗಳ ಚಂಡಿಕ ಹುಟ್ಟಿ ಬಂದ ನಾವು ಹಾಡಿದ್ವು.
ಹಾ.
ಕಲೆ ಒಳಗೆ ಭಾಳ ಕಲೆ ಅದಾವು, ಅದನ್ನ ನೀ ಕೇಳಿಲ್ಲ.
ಹೌದ್.
ಹೌದಲ್ಲ?
ಹಾ.
ಕಲೆ ಅಂದ್ರೆ ಏನು ಕೇಳಿದಿ?
ಹಾ.
ಕಲೆ ಅಂದ್ರೆ ಒಬ್ಬ ಹೆಣ್ಣು ಮಗ ಇಟ್ಟಲ್ ಸರ್ಗೂ ಗೊತ್ತೈತಿ.
ಹ್ಯಾ ಬೆತ್ತು ಕುದುರಿಯೋ ಕಡ್ಲಿ ಬೆಳೆ ತಿಂದು ಒಂದೇಳು ನಿನ್ನ ರಾತ್ರಿ ಅದ ಹೊರೆ ಒಣದ ತಿಂದೈತಿ.
ಕಲೆ ಅಂದ್ರೆ ಹೆಣ್ಣು ಮಗಳ ನಾ ಕೊಡ್ತನು.
ಹಾ.
ಕಲೆ ಅಂದ್ರೆ ಏನು ಕೇಳಿದಿ?
ಹತ್.
ಕಲೆ ಅಂದ್ರೆ ಒಬ್ಬ ಹೆಣ್ಮಗಳ.
ಹತ್ ಕುಲ್ಲ.
ಸರ್ ಬುಕ್ ತಗೋತೀರೇನ?
ನಾಮ ತಂದು ಕೊಂಡ್ರು.
ಹೌದಲ್ಲ? ಅವ್ರಿಗೆ ಗೊತ್ತೈತಿ.
ಹೌದೌದು.
ಅವರಷ್ಟ ನಾವು ನೋಡು ಮಾಸ್ತರ, ನಿಮ್ಮಟ್ಟ ಶಾನ್ಯಾರ ನಾವಲ್ಲ.
ಹಾ ಹಾ. ಏ ಅಲ್ಲ ಅಲ್ಲ.
ಹೌದಲ್ಲ?
ಹಾ.
ನಿಮ್ಮಟ್ಟ ಬುದ್ಧಿವಂತರ ನಾವಲ್ಲ.
ನಿಮ್ಮ ಸಾಲಿನೂ ನಾವು ಕಲ್ತಿಲ್ಲ.
ಯಾಕಂದ್ರೆ ನಮ್ಮನ್ನೊಂದು ಉದ್ಯೋಗ ಮಾಡಕ್ಕೆ ಅಲ್ಲಿ ಕರ್ಸ್ಯಾರ ಅಂದ್ರೆ ನಾವು ಉದ್ಯೋಗ ಮಾಡೋದು ಸೋಲು ಗೆಲುವುದು ಏನೈತ್ಲ?
ಹಾ. ನಾಣ್ಯದ ಮುಖ ಇದ್ದಂಗ.
ಹೌದಲ್ಲ?
ಹೌದು.
ಅದಕ್ಕೆ ಇದನ್ನ ಒಪ್ಪಾರಿ ಬಿಡಪ್ಪ.
ಅದನ್ನ ಒಪ್ಪರ್ ದಂಡಿಗೆ ಬಿಡ್ರಿ.
ಹೌದಲ್ಲ?
ಹಾ.
ಇದು 4 ವರ್ಷ ಆತು.
ಹೌದಾ?
ಯಾಕಪ್ಪ ಅಂತ ಕೇಳ, ಈ ಮರಡಿ ಸಿದ್ದೇಶ್ವರ ಇವ ಗಜಾನನ ಮಂಡಳಿ 4 ವರ್ಷ ಆತು ಈ ಕಾರ್ಯಕ್ರಮ ನಡೆಸ್ತಾರ.
ಏನಾತು? ಹಾ. ಮಾಡಕತ್ತಾರಲ್ಲ.
ಬಂಗಾರ ಹಾಡ್ಕಿ 4 ವರ್ಷ ಆತು ಮಾಡಕತ್ಯಾರ.
ಹೌದಾ?
ಹೌದಲ್ಲ? ಏನೇನೋ ಒಂದೊಂದು ತವದಲ್ಲಿ ಅಡಚಣೆ ಆಗಿ 3-4 ವರ್ಷ ಆತು ಹಂಗ ಉಳ್ದೈತಿ.
ಹಾ.
ಹೌದಲ್ಲ?
ಒಂದಿನ ಎರಡೆರಡು ದಿವ್ಸ ಗಟ್ಲೆ ಸಾಲಿ ಮನ್ಯಾಗ ವಸ್ತು ಉಳ್ದಾರಿ.
ಹೌದಲ್ಲ?
ಹ್ಞೂ.
ಯಾಕಪ್ಪ ಅಂತೇರ ಇವತ್ತಿನ ದಿವಸ.
ರಗಡ್ ಭಾಳ ಆಗೈತಿ ಹೈರಾಣ ದೇವ್ರ. ಹೌದ.
ಹೌದಲ್ಲ?
ಹಾ.
ಏನು ಮಾತಾಡ್ತಾ ನೋಡ, ಅದು ಮುಂದಿನ ಅವ್ರನ್ನ ವರ್ಣನೆ ಮಾಡೋದ ನಾ ಬೇರೆ ಐತೆ ಅಂದ್ಕೊಂಡು ನೀ ಇಪ್ರಿ ತಿಳ್ಕೊಳಕ್ತಿ.
ಹಂಗಲ್ಲಪ್ಪ, ಎಲ್ಲಾ ಕಡೆ ಹಾಡಿಕೆ ಮಾಡೋದ ಬೇರೆ, ಇಲ್ಲಿ ಪಾಮಲ್ ದಿನಾಗ ಹಾಡಿಕೆ ಮಾಡೋದ ಬೇರೆ.
ಮಾಮ, ನಾ ಗುರುಗಳನ್ನ ವರ್ಣನೆ ಮಾಡೋದ ಮುಂದಿನ ಸಂದಿಗೆ ಬೇರೆ ಐತೆ ಅಂದ್ಕೊಣ.
ಹಾ.
ಏ ಮುಂದಿನ ಸಂದಿಗೆ ನಿಂದು ಏನು ಬೇರೆ ಐತಿ, ಯಾವಾಗ ಬೇಕಾದಾಗ ಬಾತ್.
ತೋ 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 ತೋ.
ಏ ಭಾಳ ಓದ್ಕೊಂಡು ನಾನು ಮಾಸ್ತರ್.
ಹಾ.
ಹೌದಲ್ಲ?
ಅದಕ್ಕೆ ಹೇಳಿ ನಾ ಮ್ಯಾಟ್ರಿಕ್ ಮುಗಿದು ಮೋಟ್ರಕ್ ನೀರ್ ಹಾಕಕತ್ತ ನಾವು.
ಹೌದಲ್ಲ? ಅವನಟ್ಟು ಓದವ್ರು ನಾವಲ್ಲ.
ಅಲ್ಲ ಅಲ್ಲ ಅಲ್ಲ.
ನಮಗೆ ಎಟ್ಟು ಇವತ್ತಿನ ದಿವಸ ನನ್ನ ತಾಯಿ ಆದಿಶಕ್ತಿ ಮಾಯಾಮದಿ ಎಟ್ಟು ಬುದ್ಧಿ ಕೊಟ್ಟಾಳ.
ಅತ್ತ.
ಒಟ್ಟ ನಿನ್ನ ನೆತ್ತಿ ಮುಟ್ಟಕ್ಕಾದಕ್ಕೆ ನಿನ್ನ ಭುಜ ಬಡ್ದು ಹೋಗಿದ್ರಕ್ಕ ಒಟ್ಟ ಇವತ್ತು ದಿವಸ ಮಟ್ಟ್ಯಾಳ ಹುಡುಗತ್ ಕರಿಬೇಡ ನನ್ನ.
ಹಾ ಹಾ. ಹೌದು, ಬಪ್ಪರಿಗೆ ಒಬ್ರು ಮಾತಾಡ್ಬೇಕು. ಹೌದು, ಹೋಗಂಗ.
ಹೌದಲ್ಲ?
ಹಾ ಹಾ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಇದು 4 ವರ್ಷ ಗಂಟ್ಲೆ ಈ ಬಂಗಾರ ಇಲ್ಲೇ ಉಳ್ದೈತಿ.
ಹೆಂಗ? ಹಾ. ಇವ್ ಉಳ್ದೈತ್ಲ, ಎಲ್ಲಾರ ಕಣ್ಣಾಗೂ ನಟ್ಟೈತಿ.
ಹೌದಲ್ಲ? ಹೌದಲ್ಲ? ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನಿರ್ಣಾಯಕರಾಗಿ ಬಂಗಾರ ಕಮಿಟಿಗೆ ನಿರ್ಣಾಯಕರಾಗಿ ಯಾರು ಬಂದಾರಪ್ಪ ಅಂತ ಕೇಳಿದ್ರ, ಯಾವ ಎಡ್ಡು ಬೆಳಗಾವಿ ಜಿಲ್ಲಾದಾಗಿನ ಹುಲಿಗಳು ಅದಾವ.
ಯಾಕ? ಯಾರು ಬಂದಾರಿಪ್ಪ? ಹಾ.
ಹೌದಲ್ಲ?
ಹೌದು.
ಯಾವ ಬೆಳಗಾವಿ ಜಿಲ್ಲೆಯ ಇತಿಹಾಸ, ಹಾಲು ಮತದ ಇತಿಹಾಸ ಕಂಡಂತ ಅದ್ಭುತವಾದ ಕಲಾರತ್ನಗಳ. ಹೌದಲ್ಲ?
ನೋಡಿ ಹೆಂಗ್ ಕೂತಾವ ಎರಡು ಹುಲಿಗಳು.
ಯಾರಪ್ಪ ಅಂತ ಕೇಳಿದ್ರ, ಯಾವ ನಮ್ಮ ರಾಯಬಾಗ ತಾಲೂಕಿನ ಹಿಡಕಲ ಗ್ರಾಮದಿಂದ ಗಂಟಿ ಸರ್ ಒಬ್ಬರು.
ಯಾರ್ರಿಪ್ಪ? ಹಾ. ಹೌದಾ? ಹೌದಾ?
ಇನ್ನೊಂದು ಯಾರಪ್ಪ ಅಂತ ಕೇಳಿದ್ರೆ, ಯಾವ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಾರಾಪುರ ಊರದ ಎಂಕಮ್ನ ಗುರುಗಳು.
ಇನ್ನೊಂದು ಯಾವ್ದ್ರಿಪ್ಪ? ರತ್ನ ತಾಲೂಕಿನ ಹೌದ್.
ಹೌದಲ್ಲ?
ಹಾ.
ಇವ್ರು ಇಬ್ಬರು ಇದ್ರಪ್ಪ ಅಂತ ಕೇಳಿದ್ರೆ ಗುರುಗಳ ಒಟ್ಟ ಯಾರೋ ಕಾಯಿ ಕುಸ್ಕೊಂಡೋಂಗಿಲ್ಲ.
ಹೌದು. ಹೌದು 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 ಹೌದು.
ಹೌದಲ್ಲ? ಇವತ್ತು ಸೋಲು ಗೆಲುವು ಅನ್ನೋದು ಒಂದು ನಾಣ್ಯದ ಎರಡು ಮುಖ ಇದ್ದಂಗ.
ಹಾ.
ಹೌದಲ್ಲ?
ಅವರು ತಯಾರಾಗೆ ಕೂತಾರ ಮುಂದೆ ಬಿಸ್ಲೇರಿ ಬಾಟ್ಲಿ ಇಟ್ಕೊಂಡ.
ಹೌದ, ಇರ್ಲಿ.
ಹೌದು ಹೌದು. ಹಾ.
ಅಂತ ಗುರುಗಳು ಇವತ್ತು ಬಂದಾರ, ಅವರ ಆಶೀರ್ವಾದ ಸದಾನು ಕಾಲ ನಮ್ಮ ಮ್ಯಾಲಿನ ಮೇಲೆ ಇರಲಿ.
ಹೌದು. ಇರ್ಲಿ ಇರ್ಲಿ.
ಅಲ್ಲ, ಅವ್ರನ್ನ ವರ್ಣನೆ ಮಾಡೋದು ಉಳಿತ ನಾನು.
ಹಾ. ಹಾ.
ಇವ್ ಮಾಮ ಅವಸರಲ್ಲಿ ಬಂದಾನ.
ಆ ಕಡೆಯಿಂದ ಗಡಬಡಿಗೆ ಬೀಳ್ತ ಅಲ್ಲಿ ಎಡಿ ಬೀಳ್ತದ ಮಾರನ ಡಬ್ಬಿ ಇರುತ್ತನ್ಯಾಗ.
ಹೌದಲ್ಲ?
ಹೌದು.
ಈ ಕಲೆ ಅಂದ್ರೆ ಏನು ಕೇಳಿದಿ ಮಸ್ತರ?
ಹಾ.
ಕಲೆ ಅಂದ್ರೆ ಹೆಣ್ಣ.
ಹೆಣ್ಣ ತುಗಾ.
ಕಮಿಟಿ ಯಾರ ಕೈಗೆ ಬುಕ್ ಕೊಟ್ಟು ಹೋಗ್ಕನ.
ಹಾ.
ಮುಂದಿನ ಸಂದಿಗೆ ಬಂದ ಕಲೆ ಅಂದ್ರೆ ಗಂಡತ್ತನಿ ಹೇಳ್ಬೇಕ.
ಕಲ್ಯ ಅಂದ್ರೆ ಹೆಣ್ಣ, ಹಿಡ್ಕೊಂಡು ಪೆಣ್ಣ.
ಒಟ್ಟ ಅವ್ರ ಪುರಾಣಕಾರ ಪುರಾಣಕಾರ ಪುರಾಣದವ್ರಿಗೆ ಐತಿ.
ಹಾ.
ಹೌದಿಲ್ಲ?
ಆಯ್ತಾಯ್ತಿ.
ಒಟ್ಟ ನೀ ಏನು ಮಾತಾಡ್ತೀವಿ ಮಾತಾಡೋ, ನಂಗೆ ನೀದಟ್ನ ಹೇಳ್ತಾನ. ಹೌದಿಲ್ಲ?
ಹಾ.
ಕಲೆ ಅಂದ್ರೆ ಏನು ಕೇಳಿದಿ?
ಹೌದು.
ಕಲೆ ಅಂದ್ರೆ ಒಬ್ಬ ಹೆಣ್ಮಗಳ.
ಹೌದ್.
ನಾ ಕೊಟ್ಟು ಹೋಗೇನಿ.
ಹಾ.
ಮುಂದಿನ ಸಂದಿಗೆ ಬಂದ, ಏ ಕಲೆ ಅಂದ್ರೆ ಸುಳ್ಳ, ಗಂಡ ಮಗ ಆತ ನೀ ಕೊಡ, ಅದಕ್ಕೆ ತೊಡಿಗೆ ತೊಡಿ.
ಏನಾದ್ಬೇಕು? ಹಾ. ಕೊಡ. ನಿಂದು ತಿಳಿತೈತಿ ಬಣ್ಣ.
ಹೌದಲ್ಲ?
ನೀ ಮತ್ತೇನು ಮಾಸ್ತರ್ ಏನಾರು ನಾನು ಗದ್ದಲ ಕೆಡಬೇಡ.
ಇಲ್ಲ ಏನ್ ಮಾತಾಡ ಅದಕ್ಕೇನಿಲ್ಲ.
ಹೌದು ಹೌದು. ಹಾ ಹಾ.
ಹೌದಲ್ಲ?
ಹೌದು.
ಆದ್ರೆ ವಿಪರೀತ ಮಾತಾಡಕ್ ಹೋಗಬೇಡ.
ಏ ಇಲ್ಲ, ನಾ ಹೆಂಗ ನನ್ಗೆ ಗೊತ್ತೇನ?
ಆ ಗಂಡ ಮಕ್ಕಳಿಗೆ ಏನು ಬೇಕು ಗೊತ್ತೇನ? ಒಂದೇಟು ಸಿಕ್ಕಿ ಸಾಕು ಅವರಿಗೆ.
ನಾ ನೆಗ್ಗಿನ ಮುಳುದ್ದಂಗ ಹಿಂಗ್ ಬಿದ್ರು ತುತ್ತಾವನ, ಹಿಂಗ್ ಬಿದ್ರು ತುತ್ತಾವನ.
ಹಾ, ಇನ್ನ ಚೊಚ್ಚಕೇನಿ.
ಹಾ.
ಹೌದಲ್ಲ?
ಹೌದು.
ನೀ ಏನು 5 ಗಂಟೆ ಮಟ್ಟ ಚೊಚ್ಚ ಏನಾಗಲಿ ಅದ.
ಹಾ ಹಾ.
ಹೌದಲ್ಲ?
ಹೌದು.
ಅದಕ್ಕೆ ಇನ್ನೊಂದು ಮಾತು ಹೇರವರು, ಒಟ್ಟ ನಮ್ಮ ಅಪ್ಪನ ಗಣಪತಿನ ಪೂಜೆ ಮಾಡಿದು.
ಏನಂತ? ಹಾ.
ಹೌದಲ್ಲ? ಆ ಗಗನದ ನೋಟ ಗೌರಿ ಬೇಟ ಅಂದ್ರ, ಏ ಬೇಟ ಅಂದ್ರೆ ನೀ 18 ಪುರಂದಾಗ ಮಗ ಅತ್ತ ತಗೊಂಬಾತ ಅವ್ರಂದರು.
ಹಿಡ್ಕೊಂಡಾರ ಸೊಂಡ. ಹಾ. ಅಂದಾರಲ್ಲ.
ನಾವು ಮೊದಲ ಗಂಟೆ ಸರ್ಗವ್ರಿಗೆ ಗೊತ್ತೈತಿ, ಇದ್ದದಟ್ಟ ಹೇಳವನ.
ಹಾ. ಎದ್ದು ದಟ್ಟ ಹೇಳುದ, ಎಲ್ಲದ ಚೆನ್ನಾಗಿ ಬಡಿಸಿ ಏನ್ ಮಾಡುದ?
ಹೌದಲ್ಲ? ಎಲ್ಲ ಬೇಟ ಅಂದ್ರೆ ಮಗ ಅತ್ತ ತರಕ ನಂಗೆ ನಿಗುದಿಲ್ಲ.
ಹೌದು ಹೌದು.
ಹೌದಲ್ಲ? ನೀ ಏನು ಹೇಳ್ದಕ್ಕೆ ನಾ ಉತ್ತರ ಕೊಟ್ಟಾನಿ.
ಹಾ.
ಹೌದಲ್ಲ?
ಹೌದು.
ಇನ್ನೊಂದು ಮಾತಂದ್ರ ಅವ್ರು ಅದವರ ಪುರಂದಾಗ ಹಿಂದೂ ನಮ್ಮ ಗಣಪತಿ ಪೂಜೆ ಆಗೈತಿ, ಸದ್ಯ ನಮ್ಮ ಗಣಪತಿ ಪೂಜೆ ಆಗೈತಿ ಅಂದಾರ.
ಮತ್ತೇನಂದ್ರು? ಹಾ. ಅಂದಾರಲ್ಲ.
ಅಂದಾರಲ್ರಿ?
ಇಲ್ಲಿ ಆಗೈತಿ ಗಣಪನ ಪೂಜೆನೂ ಆಗೈತಿ, ಇಲ್ಲಿ ಆಗೈತಿ
ಆಗೈತಿಲ್ಲ? ಹಿಂದೂ ಆಗೈತಿ, ಸದ್ಯ ನಮ್ಮ ಗಣಪತಿ ಪೂಜೆ ಆಗೈತಿ ಅಂದಾರ.
ಅಂದಾರಲ್ಲ.
ಹೌದಲ್ಲ?
ಹಾ.
ಮರಡಿ ಸಿದ್ದೇಶ್ವರ ಯುವಕ ಮಂಡಳಿ ಎಷ್ಟು 5 ದಿನ ಇಟ್ಕೋತಿರೋ, 8 ದಿನ ಇಟ್ಕೋತೀರಿ?
ಹೌದ್. ಏನದ?
5 ದಿನ. 5 ದಿನ
ತೋ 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 ನಿಂದ ಎಲ್ಲಿ ಐತಿ ಕುದುರಿ?
ಅಣ್ಣ ಗದ್ದಲ ಮಾಡಬೇಡ್ರಿ, ಇದು ವಿಷಯ ಕೇಳ್ರಿ.
ಎಲ್ಲಿ ನಮ್ಮ ಕರಿಯಪ್ಪ ಮಸ್ತರಾಮನವ್ರು.
ಹೌದಲ್ಲ? ಲಕ್ಷ್ಮಣ ಮಾಸ್ತರ್ ಹೇಳ್ದ, ಹಿಂದೂ ನಮ್ಮ ಅಪ್ಪನ ಪೂಜೆ ಆಗೈತಿ, ಸದ್ದನು ಪೂಜೆ ಆಕೈತಿ.
ಏನಂತ ಆಕೈತ ಹೇಳ್ಯಾರ.
ಹೌದಲ್ಲ?
ಹಾ ಹೌದು.
ನೋಡು, ಈ ಸದ್ದ ಇಲ್ಲೇ ಯುವಕ ಮಂಡಳಿ ಗಜಾನನ ಮೂರ್ತಿ ಕುಣ್ಸ್ಯಾರ.
ಕುಣ್ಸ್ಯಾರಲ್ಲ.
5ನೇ ದಿನಕ್ಕೆ ಹೋಗಿ ಹೊಳ್ಯಾಗ ಉಗಿತಾರೋ, ಬೇಕಾರೆ ಬಾಯಾಗ ಉಗಿತಾರೋ, ಬೇಕಾರೆ ಹಳದಾಗ ಉಗಿತಾರ.
ಎಲ್ಲಾರ ಒಟ್ಟು ಉಗಿವಾರಲ್ಲ, ಅವನು ಒಟ್ಟು ಉಗಿತಾರ.
ಹೌದಲ್ಲ?
ಹೌದು.
ಅವನು ಉಗಿದ ನಂತರ ಅವನು ಪೂಜೆ ಆಕೈತೇನು ಇಲ್ಲೋ?
ಹೌದ್. ಬೇಕಲ್ಲ ಇದು ಉತ್ತಾರ.
ಅವನು ಹೋಗಿ ಉಗಿಬೇಕಾದ್ರೆ ಎತ್ತರ ಸಂಬಂಧ ಉಗಿತಾರ.
ಹಾ, ಯಾಕೆ ಹೋಗಿತ್ತಾರ?
ಅವನು ಪೂಜೆ ಮಾಡ್ಬೇಕಾದ್ರೆ ಕಾರಣ ಏನ?
5 ದಿನಕ್ಕೆ ಯಾಕೆ ಹೋಗಿತ್ತಾರ ಅವನು?
ಹೌದಲ್ಲ?
ಹೌದು.
ನೀವೇನು ಹಾಡಿದಿ ವರ ಪುರಾಣದಾಗ 18 ಸಟ್ನಾಗ ಹಾಡಿದಿ ಮಾಸ್ತರ, ಹೌದಲ್ಲ?
ಹೌದು
ಅವನ 5 ದಿನಕ್ಕೆ ಹೋಗಿತಾರ, ಒಬ್ಬರು 7 ದಿನಕ್ಕೆ ಹೋಗಿತಾರ, ಒಬ್ರು 11 ದಿನಕ್ಕೆ ಹೋಗಿತಾರ, ಒಬ್ರು 21 ದಿನಕ್ಕೆ ಹೋಗಿ ಹೋಗಿತಾರ.
ಹೌದು, ಒಬ್ರು ತಿಂಗಳ ಗಂಟ್ಲೆ ವರ್ಷ ಗಂಟ್ಲೆ ಇಟ್ಕೋತಾರ.
ಏಯ್ ವರ್ಷಾನ ಗಟ್ಲೆ ಬೇಡ ಕೊಡ್ಸಲ್ಯ,
ಮನ್ಯಾಗ ಹೆಣ್ಮಕ್ಳು ಬಸ್ರಿದ್ರ ವರ್ಷ ಗಂಟ್ಲೆ ಮನ್ಯಾಗ ಮೆರಿಬೇಕ ಅವನು.
ಆದ ಬೇರೆ ಅದನ್ನ ಹೇಳ ಮಾಸ್ತರ, ಹೌದಲ್ಲ?
ಹಾ, ಮತ್ ಹಿಂಗ ಬಂದು.
ಈಗ ಹೋಗಿ ಉಗಿತಾರಂದ್ರ ಅವನು ಪೂಜೆ ಆಗೇತ ತಗೋತಾರೋ, ಅಲ್ಲಿ ಹೋಗಿ ಉಗಿದ್ರ ಅವನು ಪೂಜೆ ಆಗೈತೆ ಅವನು ಇಲ್ಲೋ.
ಹಾ ಹಾ ಹಾ, ಹೌದು, ಇಲ್ಲೈತ್ ನೋಡಿ ಚೀಸ್ ವಕೀಲ್ ಪಾಯಿಂಟ್.
ಹೌದಲ್ಲ?
ಹೌದು.
ಹೇಳ್ತಾರೆ ಶನಿವಾರದಾರ.
ಹೇ ಬಾ ಶಾಣೆ.
ಯಾಕಂದ್ರೆ ಅವರಷ್ಟೇ ನಾವು ಬಲ್ಲವರಲ್ಲ, ನಮ್ಮದು ಸಾಲಿ ಭಾಳ ಆಗಿಲ್ಲ.
ಹೌದು. ಹಾ ಹಾ ಹಾ,
ಅವ್ರು ಎಷ್ಟು ಚಾಟ್ ಅದಾವಲ್ಲ ಅಟ್ ನನ್ನ ಮನ್ಯಾಗ ಒಂದು 3 ಬುಕ್ಸ್ ಅದಕ್ಕೆಲ್ಲ, ನಾ ಬರೀ 3ನಂತ ಸಾಲಿ ಅವ.
ಹೌದು. ಹುಡುಗಿ ಭಾಳ ಸಾಲಿ ಕಲ್ತಿರೋದು.
ಹೌದಾ?
ಆ ಹುಡುಗ ಕಲ್ತವನ್
ಅದಕ್ಕೆ ಇನ್ನೊಂದು ಪದ್ಯ ಹಾಡಿರ್ತಮ್ಮ ಅವರು.
ಏನ್ ಹಾಡ್ರು?
ಹೌದಲ್ಲ?
ಹಾ ಹಾ
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಭೂಮಿ ಇಲ್ಲ, ಗ್ರಹ ನಕ್ಷತ್ರ ಯಾವ್ಯಾವುದು ಇಲ್ಲದ ಕಾಲದೊಳಗ ನಮ್ಮಪ್ಪ ಪರಬ್ರಹ್ಮ ಒಬ್ಬನೇ ಇದ್ದಾನಂತ ಹಾಡ್ಯಾರ ಸರ್.
ಹಾ ಹಾ, ಏನಾತತ್ತ? ಹ್ಞೂ, ಅವರಪ್ಪ.
ಹೌದಲ್ಲ? ಯಾರು ನಿಟ್ಟಾರು?
ಹಾ ಹಾ,
ಪರಬ್ರಹ್ಮ ಒಬ್ಬ ಇದ್ದತ್ತ ಹಾಡಿದಿರಿ, ಹೌದಲ್ಲ?
ಹಾಡ್ಯಾರಲ್ಲ. ಹಾ,
ಒಟ್ಟ ನಿಮ್ಮ ಅಪ್ಪ ಮಾಡಿದ ಪರಬ್ರಹ್ಮನ ಸೃಷ್ಟಿ ಪ್ರಳಯ ಕಾಲದಾಗ ಐಕ್ಯ ಆಗಿ ಹೋಗೈತಿ,
ಎಲ್ಲ ಎಲ್ಲ ಸತ್ ಹೋಗೈತೆ.
ಹೌದಲ್ಲ?
ಹಾ
ನಿಮ್ಮಪ್ಪ ಪರಬ್ರಹ್ಮ ಮಾಡಿದಂಥ ಸೃಷ್ಟಿ ಪ್ರಳಯ ಕಾಲ ಬಂದಿತ್ತ, ಅಳಗಾಲಾಗಿ ಹೋಗೈತಿ.
ಹಾ, ಬಂದಿತ್ಲ. ಎಲ್ಲ ಎಲ್ಲ ಈ ಸತ್ ಹೋಗೈತಿ.
ಮಾಡಿದ ಸೃಷ್ಟಿ ಅಜ್ರಮಾರ ಉಳಿಬೇಕ, ಹೌದಲ್ಲ?
ಉಳಿಬೇಕಲ್ಲ. ಹೌದು.
ಇವತ್ತಿನ ದಿವಸ ಒಂದು ಮನಿ ಕಟ್ತಮ್ಮ ನಾವು, ಹೌದಲ್ಲ?
ಕಟ್ಟವಲ್ಲ. ಹೌದು.
ನಾವೊಂದು ಮನಿ ಕಟ್ಟಿದ್ವು ಅಂದ್ರೆ ಒಂದು ಸ್ವಲ್ಪ ಮಳೆ ಗಾಳಿಗೆ ಮನಿ ಬಿತ್ತು ಹೋತಂದ್ರೆ ಹೊಳ್ಳಿ ಆ ಮನಿ ನಾನೇ ಕಟ್ಟಬೇಕ.
ಹಾ, ಬಿತ್ತಂದ್ರ. ಹೌದ್,
ನಾ ಕಟ್ಟುದು ಬಿಟ್ಟ ಬೇರೆದವ್ರ ಸಾಯದನ್ನ ಕಟ್ರಿ ಏನಾಕತಿ?
ಏನಾಕತಿ?
ಹೌದಲ್ಲ?
ಹಾ,
ಹಂಗ ನಿಮ್ಮ ಅಪ್ಪ ಪರಬ್ರಹ್ಮ ಮಾಡಿದಂಥ ಸೃಷ್ಟಿ ಎಲ್ಲ ಅಳಗಾಲಾಗಿ ಹೋಗೈತಿ.
ಹೋಗೈತಿ.
ಅಲ್ಲಿ ನಮ್ಮವ್ವ ಪ್ರಧಾನ ಪ್ರಕೃತಿಯಿಂದ ಮುಂದೆ ನಿನ್ನ ಸೃಷ್ಟಿ ಆಗೈತೆ ಅನ್ನೋಂಗ ನಾ ಲೇ ಕೊಟ್ಟು ಹೋಗೋಣ.
ಹಡಾ ಗೊತ್ತ ನೋಡಿ ಹೆಂಗೈತಿ ವಕೀಲ್ ಪಾಯಿಂಟ್.
ನಿನ್ನ ಸುಣ್ಣಿದಾಗ ಹಾಡಿದಕ್ಕೆ ಇದು ನಾನಷ್ಟೇ, ಹೌದಲ್ಲ?
ಹಾ ಹೌದ್. ಹಾ, ಏನ
ನಾ ಏನು ಹಾಡೀನಿ? ಜಗತ್ತೆಲ್ಲ ಶೂನ್ಯ ಮಹರಹಿತವಾಗಿತ್ತು, ಹೌದಲ್ಲ?
ಇತ್ತು? ಹಾ,
ಯಾವ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಗಾಳಿ ಯಾವುದೂ ಇದ್ರಿಕಿಲ್ಲ, ಹೌದಲ್ಲ?
ಏನೇನು ಇದ್ರಕಿಲ್ಲ. ಹೌದು,
ಅಂಥ ಕಾಲದೊಳಗೆ ಆದಿನ ಐತಿ, ಶೂನ್ಯ ಐತಿ.
ಐತಿ.
ಶೂನ್ಯ ಮಹಾರಹಿತಳಾಗಿ ಯಾರ ನಮ್ಮ ಒಬ್ಬಕ್ಕೆ ಪ್ರಧಾನ ಪ್ರಕೃತಿ ಇದ್ಳು.
ಇದ್ದಿಲ್ಲ ನಮ್ಮವ್ವನ ಪ್ರಗಾನ ಪ್ರಕೃತಿ.
ಯಾರ ಪ್ರಧಾನ ಪ್ರಕೃತಿ ಇದ್ಳು, ಹೌದಲ್ಲ?
ಹೌದು. ಹಾ
ಜಗತ್ತಿನ ಸೃಷ್ಟಿಗೆ ಯಾವುದು ಕಾರಣವೋ ಅದಕ್ಕೆ ಪ್ರಧಾನ ಅಂದಾರ.
ಹಾ, ಅಂದಾರ.
ಆ ಪ್ರಕೃತಿ ಅಂದ್ರೇನ?
ಏನ?
ಪ್ರ ಅಂದ್ರ ಪ್ರಥಮ, ಕೃತಿ ಅಂದ್ರ ಸೃಷ್ಟಿ. ಸರ್ವ ಸೃಷ್ಟಿಗೆ ಪ್ರಥಮನಾದಳು ಪ್ರಕೃತಿ, ಹೌದಲ್ಲ?
ಹೌದ್
ಹಿಂಗ ಅಕ್ಷರ ವೈದ್ಯ ನಮ್ಮ ಸುನ್ನಿದಾಗತ್ತು, ಆದಿ ಒಳಗತ್ತು ನಮ್ಮವ್ವ ಹೆಂಗದಾಳ.
ಹೌದು, ಅದಾಳ.
ಮುಂದಿನ ಸಂಧಿಗೆ ಬಂದ ನನ್ನ ಪ್ರಧಾನ ಪ್ರಕೃತಿಗೆ ಏನು ಸ್ಟೇ ತೊಗೊಂಬರ್ತೆ ತೊಗೊಂಬ ಮಾಸ್ತರ, ಹೌದಲ್ಲ?
ಹಾ ಹಾ, ಹೆಂಗೋ ಮಾಸ್ತರ ನೋಡಿ ಹೆಂಗ್ ಬಂದು ಕೂತಿದ್ದಿ.
ಹೌದಲ್ಲ?
ಹೌದು ಹೌದು.
ಹೇಳ್ತಾರೆ ಶಾನ್ಯಾರ್ದಾರ. ಇರಲಿ, ಯಾಕಂದ್ರೆ
ಯಾಕ?
ಭಾಳ ಶಾಣೆ ಅದಾರ ಗುರುಗಳು ಅವ್ರ.
ಹೌದು ಹೌದು.
ನಂಗೆ ಟೀಚರ್ ಪಾಚರ್ ಅನ್ನಕ್ಕೆ ಹೋಗ್ಬಾರ, ನಿಮ್ಮಂತೇನ ನಾವು ಓದಿಲ್ಲ.
ಕಲಿಕೆ ಮಾತು ಕಲಿಬೇಡ್ರಿ.
ಸಮಾಧಾನ ಟೈಮಿಂಗ್ ಭಾಳ ಐತಿ.
ಹಾ.
ಹೌದಲ್ಲ?
ಹೌದು ಹೌದು.
ಇದು ಸೋಲು ಗೆಲುವು ಅನ್ನೋದು ಹೆಂಗ ಐತಪ್ಪ ಅಂತ ಕೇಳಿದ್ರ, ಇದು 4 ವರ್ಷ ಆತು ಇಲ್ಲೇ ಓದೈತಿ.
ಹೆಂಗ? ಉಳ್ದೈತ್ಲ.
ಹೌದಲ್ಲ?
ಹಾ.
ಇದು ಹಣಿಬಾರ ಇದು.
ಹನಿ ಬಾರಕತ್ತಿ ಹರಿ ಬ್ರಹ್ಮಗ ಬಿಟ್ಟಿಲ್ಲ, ಯಾರೇನು ಮಾಡೋದೈತಿ?
ಹೌದಲ್ಲ?
ಹೌದು.
ಹಣಿಬಾರಕ ಹೊಣೆ ಯಾರು ಇರಲ್ಲ.
ಹೌದು.
ಹೌದಲ್ಲ?
ಹೌದು.
ಏನು ಮುಂದಿನ ಸಂಧಿಗೆ ಬಂದು ಯಾವ ರೀತಿ ಮಾತಾಡ್ತಾರ?
ಹಾ ಹಾ.
ಆ ಕುಡಿದಂತ ನಮ್ಮ ಅವ್ವನ ಬಳಗ ಕುಡಿಯೈತಿ.
ಕುಡೈತ್ಲ.
ಹೌದಲ್ಲ?
ಹೌದು.
ಅವ್ವನ ಬಳಗದ ಮುಂದೆ ಮುಂದೆ ನಮ್ಮ ಅವ್ವ ಏನೇನ ಪವಾಡ ಮಾಡ್ಯಾಳ.
ಹಾ.
ಹೆಂಡತಿ ಹೆಂಗೆ ಹೆಚ್ಚ, ತಾಯಿ ಹೆಂಗೆ ಹೆಚ್ಚ, ಮುಂದಿನ ಸಂಧಿಗೆ ಹೇಳನು.
ಹೌದು. ಆಯಿ ಹಂಗ ಹಚ್ಚ. ಹಾ.
ಬರೀ ಆ ಪ್ರಕೃತಿ ನೀ ಅನ್ನೋದು ಪ್ರಧಾನ. ಹಿಂಗ ಮಂದಿ ಕೊಟ್ಟಂತ ವಿಷಯ ಮಾತಾಡ್ನು ಮಸ್ತಾರ.
ಹೌದು.
ಹೌದಲ್ಲ?
ಹೌದು ಹೌದು.
ನೀ ಕಲೆ ಅಂದ್ರೆ ಏನು ಕೇದಿ, ಕಲೆ ಅಂದ್ರೆ ಹೆಣ್ಣತ್ತನ ಕೊಡ್ತನು.
ಹೌದು.
ಕಲೆ ಅಂದ್ರೆ ಮುಂದೆ ಗಂಡ ಹತ್ತ ಕೊಟ್ಟ ನೀ ಹೇಳುದು.
ಅಡ್ಯಾ! ದೆಮ್ಮ ದೆಮ್ಮ ಬಡಿದು.
ಹೌದಲ್ಲ? ಹಾ, ಯಥಾ ಪ್ರಕಾರ ಸುಂದರವಾದ ಕಲೆ ಹಾಡಿ ಸರ್ಜೋಡಿ ಮಾಮಾಗ ಏನು ಕೊಡ್ನು?
ಹೌದು. ಹಾಡಿ. ಹಾ. ಮಯಕ್ ಕೊಟ್ಟು ಬಿಡ್ಲಿ, ನಕ್ಕೊತ್ಕೊಂಡ್ಲಿ.